ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತಿನ ವ್ಲಾಗ ಒಂದೇ ದಿನದಿರಲ್ಲ ನೋಡ್ರಿ, ಇದು ಎರಡು ಮೂರು ದಿನದ ವಿಡಿಯೋ ಮಾಡಿಕೊಂಡು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ, ಎಂಡ್ವರೆಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ಆಫ್ಟರ್ ಲಾಂಗ್ ಟೈಮ ವ್ಲಾಗ್ ಮಾಡಕತ್ತೇನೆ ನೋಡ್ರಿ. ಸೊ ಏನಂದ್ರೆ ಇವತ್ತು ನಮ್ದು ಚಿನ್ನೊಂದು ಫಸ್ಟ್ ಡೇ ಸ್ಕೂಲ್ ಐತಿ. ಸೊ ಅದಕ್ಕೆ ಇನ್ನೊಂದು ಏನಂದ್ರೆ ನಾನು ಚಿನ್ನು ಇಬ್ಬರೇ ಇದ್ದೇವೆ. ಸೊ ಎಲ್ಲ ರೆಡಿ ಮಾಡಿಬಿಟ್ಟು ಕಳಿಸ್ಬೇಕು. ಹಸ್ಬೆಂಡ್ ಅವರ ಊರಿಗೆ ಹೋಗಿದಾರ, ಹಿಂಗಾಗಿ. ಸೊ ಇವತ್ತಿನ ವ್ಲಾಗ ಯಾವ ಥರ ಹೋಗ್ತದ ಅಂಥೇಳಿ ನೋಡೋಣಂತ.
ನಮ್ಮ ಹಸ್ಬೆಂಡ್ ಅವ್ರನ್ನೂ ಇರಲಿಲ್ಲ ನೋಡ್ರಿ, ನಾನು ಅಡುಗೆ ಮಾಡ್ತಾಯಿದ್ದೆ. ಅದಕ್ಕೆ ನಮ್ಮ ಚಿನ್ನು ನಾನೇ ರೆಡಿ ಆಗ್ತೇನೆ ಅಂತೇಳಿ ಆಗ್ತಾ ಇದ್ದಾನ. ಭಾಳ ಗುಡ್ ಬಾಯ್ ಅದಾನವ. ಸ್ವೆಟರ್ ಅಷ್ಟ ಮೇಲೆ ನಾನು ಹಾಕ್ತಾಯಿದ್ದೆ, ಪ್ಯಾಂಟು ಶರ್ಟು ಅವನೇ ಹಾಕ್ಕೊಂಡ, ಟೈ ಕೂಡ ನಾನೇ ಹಾಕಿದ್ನಿ. ಸೊ ಇನ್ನೇನು ಸ್ಕೂಲ್ ಹೋಗ್ತಾನ. ಅವರ ಪಪ್ಪ ಇದ್ರಂದ್ರೆ ಅವರೇ ರೆಡಿಯಾಗಿ ಮಾಡಿರ್ತಾರೆ. ಬಟ್ ಇವತ್ತು ಇಲ್ಲ ಅಂದ ಕೂಡಲೇ ಸ್ವಲ್ಪ ನಾನು ಮಾಡೋದು, ಸ್ವಲ್ಪ ಅವನೇ ಮಾಡ್ಕೊಂಡ. ಈಗ ಡಬ್ಬಿ ಕೂಡ ಎಲ್ಲ ರೆಡಿ ಆಗೈತೆ ನೋಡ್ರಿ. ಸಂಜೆ ಅಂದರೆ ನಮ್ಮ ಹಸ್ಬೆಂಡ್ ಅವ್ರು ಊರಿಂದ ಬಂದ್ರು ನೋಡ್ರಿ. ಸಂಜೆ ಅಂದ್ರೂ ಲೇಟ್ ಆಗಿತ್ತು, ಕತ್ಲಾಗಿತ್ತು. ಸೊ ಈಗ ಬಂದ್ರೆ ಫುಲ್ ಟಯರ್ಡ್ ಆಗಿದ್ದಾರೆ. ಅದಕ್ಕೆ ಏನು ಮಾಡಕತ್ತಿ ವಿಡಿಯೋ ಅಂತ ಹೇಳತ್ತಿದ್ರು.
ಅವರು ಇವಾಗ ತಾನೇ ಬಂದ್ರು ನೋಡ್ರಿ. ಸೊ ಅದಕ್ಕೆ ಇಲ್ಲೆಲ್ಲ ಬ್ರಷ್ ತೊಗೊಂಡೋಗಿದ್ರು ಅವ್ರು. ಆಫೀಸ್ ವರ್ಕ್ ಮ್ಯಾಗನ ಹೋಗಿದ್ರಲ್ಲ, ಹಿಂಗಾಗಿ ಬ್ರಷ್, ಬಾಚನ್ಕೆ, ಚಾರ್ಜರ್, ಕೀ, ಆಮೇಲೆ ಇದು ಏರ್ಡ್ರಾಪ್ಸ್, ವಾಚ್, ಪರ್ಸ್ ಎಲ್ಲನೂ ಇಲ್ಲೇ ಇಟ್ಟಿದ್ದಾರೆ. ಮತ್ತು ನಾನು ದಾರೀಲಿ ಹೋಗಬೇಕಾದ್ರೆ ಆಫೀಸ್ ವರ್ಕ್ ಮ್ಯಾಗ ನಮ್ಮ ತವ್ರ ಮನೆ ಮನೆದೇವ್ರು ಸಿಕ್ಕಿತ್ತಂತ. ಸೊ ಅಲ್ಲಿ ತೆಂಗಿನಕಾಯಿ ಒಡ್ಸಿದಾರ, ಉಡಿ ತುಂಬಿಸಿದಾರ. ಸೊ ಪ್ರಸಾದದು ತೊಗೊಂಡು ಬಂದಾರ. ಆಮೇಲೆ ಇಲ್ಲಿ ಪೇಡ ತೊಗೊಂಡು ಬಂದಾರ. ಆಮೇಲೆ ಇದೊಂದು ಇದು ಗಂಡನ ಮನೆ ದೇವಸ್ಥಾನಕ್ಕೆ ಹೋದಾಗ, ಅಲ್ಲಿ ಮನೆ ದೇವ್ರಿಗೆ ಹೋದಾಗ ಇದು ಏನದು ಗಂಟೆ ತೊಗೊಂಡು ಬಂದಾರ. ಆಮೇಲೆ ಇದು ಸ್ವಲ್ಪ ಕೈಯಾಗ ಕಟ್ಕೊಳಕ್ಕೆ ಅಂತ ಹೇಳಿ ದಾರ ತೊಗೊಂಡು ಬಂದಾರ. ಇವಾಗ ಕಾಯಿನ್ಸ್ ನೋಡ್ರಿ, ನೋಡ್ಬೋದು ನಾವು ಕಲೆಕ್ಟ್ ಮಾಡಿರ್ತೀವಿ ಈ ಥರ ಕಾಯಿನ್ಸ್. ನಮ್ಮ ಚಿನ್ನು ಕೊಟ್ಟಿರ್ತೇವೆ ಡಬ್ಬಿ ಒಳಗೆ ಹಾಕ್ಕೊಳಕ್ಕೆ ಅಂತ ಹೇಳಿ.
ಹಂಗೆ ಏನಾದರೂ ಬಿಸಿ ಬಿಸಿ ತಿನ್ಬೇಕು ಅನ್ಸಾತಿತ್ತು ನೋಡ್ರಿ. ಅದಕ್ಕೆ ನಾನು ಏನಂದ್ರೆ ಗೊಂಜಾಳ ತನಿ ಕುದಿಸಿದ್ನಿ, ಅಂದ್ರೆ ಕಾರ್ನ್ ಅಂತಾರೆ ನೋಡ್ರಿ, ಕುದಿಸಿದ್ನಿ. ಮಸ್ತ್ ಇರ್ತಾವ ಬಿಸಿ ಬಿಸಿ ಸಂಜೆಗೆ ಒಂಥರ ಸ್ನ್ಯಾಕ್ಸ್ ಥರ ತಿನ್ನಾಕ. ಇದು ನೆಕ್ಸ್ಟ್ ಡೇ ಸಂಡೇ ವ್ಲಾಗ್ ನೋಡ್ರಿ. ಇವಾಗ ಟೈಮ್ ಬಂದು ಒಂದು ಗಂಟೆ ಏನು ಒಂದೂವರೆ ಆಗೈತೆ ಅನ್ಕೊಂಡೇನ. ಸೊ ನಾವಿವಾಗ ಹೊರಗಡೆ ಹೊಂಟೇವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದ್ರೆ ನಮ್ಮ ಚಿನ್ನೊಂದು ಹೇರ್ ಕಟ್ಟಿಂಗ್ ಇತ್ತು ನೋಡ್ರಿ. ಸೊ ಹೇರ್ ಕಟ್ಟಿಂಗ್ ಮಾಡಿಸ್ಬೇಕಂತೇಳಿ ಕರ್ಕೊಂಡು ಹೊಂಟೇನ. ಎರಡು ತಿಂಗಳು ಸುಟ್ಟಿ ಇದ್ದಾಗ ಅವ್ನಿಗೆ ಫುಲ್ ಟಕ್ಲು ಮಾಡಿಸ್ಬಿಟ್ಟಿದ್ನಿ. ಯಾಕಂದ್ರೆ ಬೇಸಿಗೆ ಅಂದ ಕೂಡಲೇ ಸರಿ ಅನ್ಸಂಗಿಲ್ಲ, ಹೆಂಗೋ ಸ್ಕೂಲ್ ಹಾಲಿಡೇ ಇರ್ತೈತೆ ಅಂಥೇಳಿ ಮಾಡಿಸಿದ್ನಿ. ಇವಾಗ ಸ್ವಲ್ಪ ಹೇರ್ ಬಂದಾವ, ಬಟ್ ನೀಟ್ ಕಾಣಿಸತ್ತಿಲ್ಲ ನೋಡ್ರಿ. ಅದಕ್ಕೋಸ್ಕರ ನೀಟಾಗೆ ರೌಂಡ್ ಚೆನ್ನಾಗಿ ಮಾಡಿಸ್ಬೇಕಂತೇಳಿ ಕರ್ಕೊಂಡು ಹೊಂಟೇನ. ಯಾವಾಗಲೂ ನಾನು ಕರ್ಕೊಂಡು ಹೋಗಿರ್ತೇನೆ ಅವಂಗೆ, ನಿಮ್ಗೆ ಗೊತ್ತಿರ್ಬೇಕಾ, ವ್ಲಾಗ್ ನೋಡಿದ್ರೆ ಗೊತ್ತಿರ್ತೈತಿ. ಸೊ ಇವತ್ತು ನಮ್ಮ ಹಸ್ಬೆಂಡ್ ಅವ್ರದ್ದು ರಜೆ ಐತೆ ನೋಡ್ರಿ, ಅದಕ್ಕೆ ಕರ್ಕೊಂಡು ಬಂದಿದ್ನಿ. ಸಲೂನ್ಗೆ ಬಂದೀವಿ ನಾವು ಇವಾಗ.
ಬಂದೈತಿ ಕದಿ ಕದಿ. ಏನಂತೀರ?
ಊಟ ಮಾಡತ್ತಾರ.
ಊಟ ಟೈಮ್ ಬಂದಿದ್ವಿ ನೋಡ್ರಿ. ಸೊ ಅದಕ್ಕೆ ಊಟ ಮಾಡತ್ತಿದ್ರ ಸಲೂನ್ದಾಗ. ಅದಕ್ಕೆ ಹೊರಗಡೆ ಒಂದೆರಡು ಚೇರ್ ಹಾಕಿದ್ರೆ ನಾವು ಇಲ್ಲೇ ಹೊರಗಡೆ ಕೂತ್ಕೊಂಡಿದ್ವಿ. ನಮ್ಮ ಹಸ್ಬೆಂಡ್ ಅವ್ರಿಗೆ ಒಂದು ಕಾಲ್ ಬಂತು, ಅವ್ರು ಮಾತಾಡತ್ತಿದ್ರ. ನಮ್ಮ ಚಿನ್ನೂ ಸುಮ್ಮನೆ ಕೂತಿದ್ದ ಆ ಕಡೆ ಈ ಕಡೆ ನೋಡ್ಕೊಂಡು. ಸೊ ನಾನು ವ್ಲಾಗ್ ಮಾಡತ್ತಿದ್ನಿ. ನಮ್ಮ ಹಸ್ಬೆಂಡ್ ಅವ್ರಿಗೆ ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು, ಕಾಡ್ಸಕ್ಕೆ ನಿಂತು ಬಿಡ್ತಾರೆ ಅವ್ರು. ಚಲೋ ತಂಗ ಮಾತಾಡ್ರಿ ಅಂತ ಹೇಳಿದ್ರು ಬೇಕು ಬೇಕಂತ ಕಾಡ್ಸಕ್ಕೆ ನಿಲ್ತಾರೆ. ಸೊ ನಾನು ಕೂಡ ಏನಾದರೂ ಒಂದು ಇರಿಟೇಟ್ ಮಾಡ್ತಾ ಇರ್ತೀನಿ. ಇಲ್ಲಿ ನೋಡ್ಬೋದ, ಪಿಂಪಲ್ ಎದ್ದೈತಿ ನನಗೆ. ನನ್ಗೆ ಆ ಥರ ಪಿಂಪಲ್ಸ್ ಅದು ಇಲ್ಲ, ಫಸ್ಟ್ ಟೈಮ್ ಎದ್ದೈತಿ. ನಮ್ಮ ಹಸ್ಬೆಂಡ್ ಅವರು ಅನ್ನತ್ತಿದ್ರು ಮುಖ ಎಲ್ಲ ಒಂಥರ ಆಗೈತೆ ನೋಡಿ ಬಿಸಿಲಿಗೆ ಅಂತ ಹೇಳಿ.
ಇಬ್ರು ಸೇಮ್ ಡ್ರೆಸ್ ಮಾಡ್ಕೊಂಡಿರಲ್ಲ ನೋಡಲ್ಲ, ಸೋಗ್ ಹೆಂಗೆ ಮಾಡ್ತಾನ ನಮ್ಮ ಚಿನ್ನು.
ಬಾ.
ಬ್ಯಾ ಕಟಿಂಗ್ ಮಾಡಿಸ್ಕೋತೇನಿಲ್ಲ ನೋಡ್ಯಾವ?
ನನ್ ಬಂತ ಹೊಡಾವ.
ಯಾರು ನೋಡ್ಯಾವ? ಪೂರಾ ಬೋಳ್ ಮಾಡಂತ ಹೇಳ್ತಾನೆ, ಟಕ್ಲು ಮಾಡಂತ ಹೇಳ್ತಾನೆ. ಇಲ್ಲಿ ನೋಡ್ಬಾ ಚಿನ್ನೆ, ಇವೇನು ಹೇಳ್ಬ ಸ್ವಲ್ಪ. ಇವೇನು ನೋಡ್ರಿ ಕಾಯಿ, ಈ ಗಿಡ ಯಾವ್ದಂತನ ಗೊತ್ತಿಲ್ಲ ನನಗೆ. ಮಸ್ತ್ ಕಾಯಿ ಆಗಿದಾವ, ಕಾಯು ಹಣ್ಣು ಏನೋ ಗೊತ್ತಿಲ್ಲ. ಅಲ್ಲಿ ಕೂತಾರ ಅವ್ರ, ಇನ್ನೂ ಊಟ ಮಾಡತ್ತಾರ, ಅದಕ್ಕೆ ವೇಟ್ ಮಾಡತ್ತಾರ ಇವ್ರ.
ಈಗ ಒಳಗೆ ಬಂದ್ವಿ ನೋಡ್ರಿ. ನಮ್ಮ ಚಿನ್ನುಗ ಟ್ರಿಮ್ ಮಾಡಕತ್ತಾರ. ಹೇರ್ ಏನು ಜಾಸ್ತಿ ಬಂದಿಲ್ಲ, ಆದ್ರೂ ಏನಂದ್ರೆ ಸುತ್ತಲೂ ಒಂಥರ ಕಾಣಿಸ್ತಾವ ನೋಡ್ರಿ ಹೇರ್ ಕಟ್ಟಿಂಗ್. ಏನಂದ್ರೆ ಟಕ್ಲು ಮಾಡ್ಸಿದ್ಮ್ಯಾಗ ಒಂಥರ ಹೆಂಗೆಂಗೋ ಬಂದ್ಬಿಡ್ತಾವೆ ಕೂದ್ಲ. ಅದಕ್ಕೆ ಮತ್ತು ಸ್ಕೂಲ್ ಒಳಗೂ ಹೇಳಿದ್ರ ನೀಟಾಗೆ ಮಾಡಿಸ್ಕೊಂಬರ್ರಿ ಹೇರ್ ಕಟ್ಟಿಂಗ್ ಅಂತ ಹೇಳಿ ಎಲ್ಲರಿಗೂ ಹೇಳಿದ್ರು.
ಹ್ಞೂ ಅಯ್ಯೋ, petrol ಖಾಲಿ ಆಗೈತೆ ನೋಡ್ರಿ ಫ್ರೆಂಡ್ಸ.
ಖಾಲಿ.
ನಾ ಹೇಳಿದ್ನಿ, ಹೇಳಿರ ಕೇಳಲಿಲ್ಲ. ಇಲ್ಲ ಐತಿ ನಡ್ರಿ, ದುಗಿಸ್ಕೊಂತ ನಡ್ರಿ.
ಅಲ್ಲಿ ಮಟ ಬರ್ರಿ ನನ್ನ ಗಾಡಿ ಕೊಂಡ ಮತ್ತೆ.
ಹಾಂ, ನಾನು ನಡ್ಕೊಂತ ಬರ್ದೇನ?
ಕುಂಡ್ರಿ ಎಲ್ಲಾರು.
ಏ, ನಾ ಕೊಡ್ರಲ್ಲಪ್ಪ.
petrol ಖಾಲಿ,
ಹೆಂಗ್ ಹೋಗ್ತೈತಿ ಅಲ್ಲಿ? ಬಾಬಾ, ಬ್ರೇಕ್ ಐತ್ಲಾ?
ಸುಮ್ಮನೆ ಇರಲಿ ಮಗನೇ.
ಅದೊಂದ್ ಗಳತ.
ಹಾಂ,
ಗಾಡಿ ಸ್ಟಾರ್ಟ್ ಇಲ್ದ ಹಂಗೆ ಕುತ್ಕೊಂಡು ಹೋಗಕ್ಕೆ ಏನೋ ಒಂಥರ ಮಜಾ ಅನ್ಸತ್ತಿತ್ತು ನೋಡ್ರಿ ಫ್ರೆಂಡ್ಸ್.
ಜಾರ ಇಲ್ಲ.
ನನ್ನ ಮಾತಾ ಕೇಳಿಲ್ಲ ನೋಡ್ರಿ. ಮನಿಯೊಳಗೆ ಹೇಳತ್ತಿದ್ನೆ ನಾನು petrol ಇಲ್ಲ ಅಂತೇಳಿ. ಏ ಐತಿ ಬಾ ಐತಿ ಬಾ ಅಂತೇಳಿ ಕರ್ಕೊಂಡು ಬಂದ್ರು. ಇವಾಗ ನೋಡ್ಬೋದಲ್ಲಿ ನನ್ನ ಕೂದ್ಲಂತೂ ಬರೀ ಹಾರ್ತಾವ. ಹ್ಞೂ ಬರೀ ಬರೀ.
ದುಗ್ಸೋದು ಯಾರಿಗೆ ಬೇಕಾಗಿತ್ತು ಈಗ? ಪಜಿತಿ ನೋಡ್ರಿ ಈಗ ಯಾರಿಗೆ ಬೇಕಾಗಿತ್ತು ಹೇಳಿದ್ರೆ ಕೇಳಂಗಿಲ್ಲ, ಓಡಾಕತ್ತಾರ ಈಗ ತಗೊಂಡ್ ಗಾಡಿ. ಅದಕ್ಕೆ ಒಬ್ರು ಹೇಳಿದ್ರೆ ಕೇಳ್ಬೇಕು ಮಾತ. ನಾ ಫಸ್ಟ್ ಅವ್ರ ಗಾಡಿ ಫಸ್ಟ್ ಬರ್. ಸುಂದ್ರಿ ಸುಂದ್ರಿ ಹೆಂಗೆ ಕೂತಾಳ ನೋಡ್ರಿ ನಮ್ಮ ಸುಂದ್ರಿ. ಸುಂದ್ರು ಫೋನ್ ಬಂದೈತೆ ನೋಡಾಕತ್ತಾಳಕಿ, ಸೌಂಡ್ ಕೇಳಿ ಹೇಳಾತಿ.
ಕಟಿಂಗ್ ಮಾಡಿಸ್ಕೊಂಡು ಬಂದ್ಮ್ಯಾಗ ನಮ್ಮ ಚಿನ್ನುಗೆ ಸ್ನಾನ ಅದು ಎಲ್ಲ ಮಾಡಿಸ್ಕೊಂಡು ಇವಾಗ ಸಂಜೆ ಟೈಮ್ದಾಗ ಮತ್ತೆ ರೆಡಿ ಆಗಿಬಿಟ್ಟು ನಾವು ಮಾರ್ಕೆಟ್ಗೆ ಬ ಹೋಗ್ತಾ ಇದ್ದೀವಿ ನೋಡ್ರಿ. ಯಾಕಂದ್ರೆ ಈಗ ನಮ್ಮ ಚಿನ್ನುನ ಸ್ಕೂಲು ಸ್ಟಾರ್ಟ್ ಆಗೈತಿ, ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಳೋದಿರ್ತೈತಿ ಸ್ಕೂಲದ್ದು. ಸೊ ಹಂಗಾಗಿ ಬಂದಿದ್ವಿ. ಈಗ ಪ್ರೆಸೆಂಟ್ ನಾವು ಎಲ್ಲಿದ್ದೀವಿ ಅಂದ್ರೆ ನೋಡ್ಬೋದು ಇಲ್ಲೇ ಪ್ಯಾರಾಗಾನ್ ಇದಕ್ಕದೀವಿ ನೋಡ್ರಿ ಶೋರೂಮ್ದಾಗ. ಸೊ ಯಾಕಂದರೆ ಅವ್ನಿಗೆ ಶೂಸ್ ಬೇಕಾಗಿತ್ತು ಎರಡು ಜೋಡಿ. ಇವಾಗ ಒಂದು ಜೋಡಿ ಇದ್ದುವ, ಬಟ್ ಅವೆಲ್ಲ ಒಂಥರ ಇದಾಗಿದೆ ನೋಡ್ರಿ. ಇನ್ನೊಂದು ಸ್ವಲ್ಪ ದಿನ ಹಾಕ್ಕೊಂಡ್ರೆ ಹರಿದು ಬಿಡ್ತಾವೆ, ಹೀಗಾಗಿ ಕರ್ಕೊಂಡು ಬಂದಿದ್ದೇವೆ. ಎರಡು ಜೋಡಿ ಬೇಕಾಗಿದ್ದಾವೆ, ವೈಟ್ ಆ್ಯಂಡ್ ಬ್ಲ್ಯಾಕ್. ಈಗ ನೋಡ್ಬೋದಾ ನಾ hairstyle ಹೆಂಗೆ ಕಾಣಕತ್ತಾವ ನೋಡ್ರಿ, ನೀಟ್ ಕಾಣಕತ್ತಾವ ಇವಾಗ.
ನೋಡು ಮುಂಚೆ ದೊಡ್ಡದಾಯ್ತು, ಲೂಸ್ ಭಾಳ ಆತು.
ಸ್ವಲ್ಪ ಇಲ್ಲಿ ನೋಡು, ಸ್ವಲ್ಪ ನೋಡಿಲ್ಲ.
ಅಲ್ಲ, ಇಲ್ಲಿ ನಿನಗೆ ಲೂಸ್ ಭಾಳ ಅನ್ಸೈತಿ ಇಲ್ಲ.
ಹಸಿವಾಗಿತ್ತು ನೋಡ್ರಿ, ಅದಕ್ಕೆ ಏನಾದರೂ ತಿನ್ನೋಣ ಬರ್ರಿ ಅಂಥೇಳಿ ಇಲ್ಲಿ ಹೋಟೆಲ್ ಕರ್ಕೊಂಡು ಬಂದಾರ ನಮ್ಮ ಹಸ್ಬೆಂಡ್ ಅವ್ರ. ಈ ಹೋಟೆಲ್ ಭಾಳ ಅಂದ್ರೆ ಭಾಳ ಹಳೆ ಹೋಟೆಲ್ ಇದು. ನಾನು ಕಾಲೇಜ್ ಟೈಮ್ದಾಗ ಇದ್ದಾಗ್ಲಿಂದನೂ ನೋಡ್ತೇನೆ. ಕೆಲವೊಂದು ಸಾರಿ ಇಲ್ಲಿ ಬಂದು ಬಂದು ತಿಂತಾ ಇದ್ದೆ ನಾನು. ಸೊ ಅದೇ ಒಂದು ಸ್ವಲ್ಪ ನೆನಪಾಯಿತು, ಅದಕ್ಕೆ ಇಲ್ಲೂ ಕೂಡ ವ್ಲಾಗ್ ಮಾಡ್ತಾ ಇದ್ದೀನಿ ನೋಡ್ರಿ.
ಒಂದು ನಿಮಿಷ ತಡಿ, ಒಂದೂವರೆ ಎರಡು.
ಕೆಲವೊಂದು ಹೋಟೆಲ್ ಚಿಕ್ಕ ಹೋಟೆಲ್ ಆಗಿದ್ರು ಕೂಡ ಟೇಸ್ಟಿಯಾಗಿರ್ತೈತೆ ನೋಡ್ರಿ ಫುಡ್. ಸೊ ನಾವು ಮೂರು ಜನ ಒಂದೊಂದು ರೆಸಿಪಿ <laughs> ಆರ್ಡ್ರ್ ಮಾಡಿದ್ವಿ. ಏನಂದರೆ ನಮ್ಮ ಚಿನ್ನುಗ ಇಡ್ಲಿ ಬೇಕಾಗಿತ್ತು. ಅವ್ನ ಮನೆಯೊಳಗೆ ಎಷ್ಟು ಇಡ್ಲಿ ಮಾಡಿರ್ತೀನಿ ಆದರೂ ಕೂಡ ಹೋಟೆಲ್ದಾಗ ಇಡ್ಲಿನ ಬೇಡ್ತಾನವ. ಆಮೇಲೆ ನಮ್ಮ ಹಸ್ಬೆಂಡ್ ಅವರ ಪಲಾವ್ ತೊಗೊಂಡ್ರು, ನಾನು ಉದ್ದಿನ ವಡ ತೊಗೊಂಡೆ ನೋಡ್ರಿ. ಹೋಟೆಲ್ದಾಗ ಇವತ್ತೇ ಫಸ್ಟ್ ಟೈಮ್ ನಾನು ಉದ್ದಿನ ವಡ ತಿಂತಾ ಇರೋದು, ಅಂದರೆ ಬಂದುಬಿಟ್ಟು, ಇಲ್ಲಾಂದ್ರೆ ಆರ್ಡ್ರ್ ಮಾಡಿ ತೊಗೊಂಡಿರ್ತಿದ್ವಿ ಉದ್ದಿನ ವಡ. ಸೊ ನನಗೆ ಭಾಳ ದಿನ ಆಗಿತ್ತ ತಿಂದೇ ಇರಲಿಲ್ಲ ನಾನು ಉದ್ದಿನ ವಡ. ಸೊ ಅದಕ್ಕೆ ನನಗೆ ಬೇಕಂಥೇಳಿ ಅದನ್ನ ತೊಗೊಂಡೆ. ಸೊ ಟೇಸ್ಟಿಯಾಗಿತ್ತು. ಮೂರು ಜನರದ್ದು ಊಟ ಆಯ್ತು ನೋಡ್ರಿ. ಸೊ ಇವಾಗ ನಾವು ಕೊನೆಯದಾಗಿ ಕಾಫಿ ಆರ್ಡರ್ ಮಾಡಿದ್ದೀವಿ, ಎರಡು ಕಪ್ಪ. ಸೊ ನೋಡೋಣಂತ ಯಾವ ಥರ ಐತಿ ಕಾಫಿ ಅಂಥೇಳಿ ನೋಡ್ಬೋದು. ಇಲ್ಲಿ ಇವಾಗ ಕೊಟ್ಟಿದ್ದಾರೆ, ಏನಂದ್ರೆ ಬುಡಕ್ಕೊಂದು ಬೌಲ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ. ಇದು ನನಗೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಭಾಳ ಇಷ್ಟ ಆಯ್ತು. ಮನೆಯೊಳಗೆ ಈ ಥರ ನಾವು ತಂದಿಟ್ಕೊಳ್ಳೋಣ ಅಂತಂತೇಳಿ ಮಾತಾಡ್ತಾ ಇದ್ದೀವಿ ನಾವು. ಮಾರ್ಕೆಟಿಂಗ್ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಇಲ್ಲೇ petrol ಬಂಕ್ ಸಿಕ್ಕಿತ್ತು ನೋಡ್ರಿ. ಸೊ ಅದಕ್ಕೆ ಒಂದು ಬಾಟ್ಲಿ ತೊಗೊಂಡು ಬಂದಿದ್ವಿ ನಾವು. ಮಧ್ಯಾಹ್ನ ನೋಡಿರ್ಬೇಕು ನೀವು, ನನ್ನ ಗಾಡಿ ತೊಗೊಂಡೋಗಿದ್ವಿ ಕಟ್ಟಿಂಗ್ ಮಾಡಿಸ್ಕೊಂಬರ್ಬೇಕಂತ ಹೇಳಿ. ಸೊ petrol ಎಲ್ಲ ಖಾಲಿಯಾಗಿ ದೊಡ್ಡ ಪಜಿತಿನ ಆಗಿತ್ತು, ಹೀಗಾಗಿ ಅಲ್ಲಿ petrol ಹಾಕಿಸ್ಕೋಬೇಕಂತೇಳಿ ಹೋಗಿದ್ರು. ಏನಂದ್ರೆ ಅವರು ಜಗ್ಗಳು ಹಾಕಿ ಕೊಡ್ತಾರೆ ನೋಡ್ರಿ, ನಾವೇ ಬಾಟ್ಲಿ ಹಾಕ್ಕೊಂಡು ಬರ್ಬೇಕಾ.
ಫುಲ್ ಸ್ವಲ್ಪ ಬಾಡ್ ಮಾ ಬಾಲ್ ಮಾಡ್ಬೇಡ.
ಹಾಗೆ ಬರ್ತಾ ನಾವು ನಾನ್ ವೆಜ್ ತೊಗೊಂಡು ಬಂದಿದ್ವಿ ನೋಡ್ರಿ. ಸೊ ಅದಕ್ಕೆ ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ಈ ಥರ ಸ್ಪೆಷಲ್ ಐತಿ ನೋಡ್ಬೋದಾ. ನೆಕ್ಸ್ಟ್ ಡೇ ಮಂಡೇ ನೋಡ್ರಿ ಇದು.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಒಂದು ಪ್ಲ್ಯಾಂಟ್ ತೊಗೊಂಡು ಬಂದೇವಿ. ಯಾಕಂದ್ರೆ ಎನ್ವೈರ್ಮೆಂಟ್ ಡೇಗೆ ಸ್ಪೆಷಲ್ ಅಂಥೇಳಿ ಕೊಟ್ಟು ಕಳ್ಸಾತೀವಿ, ಸ್ಕೂಲ್ ಒಳಗೆ ಹೇಳಿದಾರೆ. ಗುಲಾಬಿ ಹೂ ರೋಸ್ ನೋಡ್ರಿ ಒಂದಾಗೈತಿ. ಸೊ ಅದನ್ನ ಅವ್ಗೆ ಹಿಡ್ಕೊಂಡು ಹೋಗಕ್ಕೆ ಈಸಿ ಆಗ್ಲಿ ಅಂಥೇಳಿ ಒಂದು ಪ್ಲಾಸ್ಟಿಕ್ ಒಳಗೆ ಹಾಕಿದ್ದೀವಿ ನೋಡ್ಬೋದಾ. Smile please.
School ನಾಳೆ ಸ್ಟಾರ್ಟ್ ಆಗ್ತೈತೆ ಅಂದ್ರೆ ಇವತ್ತಂದ್ರೆ ನಾನು ರಾತ್ರಿನ ಎಲ್ಲನೂ ಬುಕ್ಸು ಕವರ್ ಹಾಕಿದ್ದೆ ನೋಡ್ರಿ. ಟೆಕ್ಸ್ಟ್ ಬುಕ್ ಅದು ಎಲ್ಲ ಹಾಕಿದ್ದೆ, ಬಟ್ ನೋಟ್ಬುಕ್ ತಂದಿರಲಿಲ್ಲ. ಸೊ ತೊಗೊಂಡು ಬಂದಮೇಲೆ ಹಾಕ್ಬೇಕಂತ ಸುಮ್ಮನೆ ಇದ್ದೆ. ಇವತ್ತು ಎಲ್ಲ ನೋಟ್ಬುಕ್ಕನ್ನು ಕವರ್ ಹಾಕಿ ಮುಗಿಸ್ಬಿಡ್ಬೇಕಂತ ಹೇಳಿ ಕವರ್ ಹಾಕತ್ತೇನೆ. ಸೊ ಇವತ್ತಿನ ವ್ಲಾಗ ಇಷ್ಟೇ ನೋಡಿರಿ. ಇವತ್ತಿನ ವ್ಲಾಗ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.